Hi all, welcome to Smita Shetty's channel. ನೀವು ನೋಡ್ತಿರ್ಬೋದು ಈ ಹುಡುಗಿ ಯಾರು ಅಂತ ಹೇಳಿ. ಆ್ಯಕ್ಚುಲಿ ಈ ಹುಡುಗಿ ನನ್ನ ಹಸ್ಬೆಂಡ್ದ ಎಕ್ಸ್ ಕಲೀಗ್ ಮಗಳು ಮತ್ತು ನನ್ನ ಹಸ್ಬೆಂಡ್ ಕಲೀಗ್ ಈಕಿ. ಸೊ ಅವರಿಬ್ಬರು ವಾಯಿನ ನೋಡಕ್ಕೆ ಬರೋರು ಇದ್ರು, ಭಾಳ ದಿನದಿಂದ ಬರೋಕೆ ಆಗ್ತಿದ್ದಿಲ್ಲ. ಆ್ಯಕ್ಚುಲಿ ಅವ್ರು ಇರೋದು ಭಾಳ ದೂರ ನಮ್ಮ ಮನೆಯಿಂದ. ಹಿಂಗಾಗಿ ಅವ್ರಿಗೆ ಇವತ್ತು ಟೈಮ್ ಸಿಕ್ಕಿತ್ತು ಅಂದ್ಕೂಡ್ಲೆ ಅವ್ರನ್ನ ಬರ್ತೇನೆ ಅಂದ್ಕೂಡ್ಲೆ ಬಾ ಅಂದು ಬಂದ್ರು ಅವ್ರು ನೋಡಕ್ಕೆ. ಆ ಹುಡುಗಿ ನೋಡ್ರಿ ಎಷ್ಟು ಕ್ಯೂಟ್ ಐತಿ, ಅಷ್ಟ ಕ್ಯೂಟ್ ಡ್ಯಾನ್ಸು ಮಾಡ್ತಾಳೆ. ಆಕಿಗೆ ಡ್ಯಾನ್ಸ್ ಅಂದ್ರೆ ಭಾಳ ಇಷ್ಟ ಅಂತ ಚಂದ ಡ್ಯಾನ್ಸ್ ಮಾಡಕತ್ತಾಳೆ, ಎಲ್ಲ ಮಾಡಕತ್ತಾಳ. ಆ ಹುಡುಗಿಗೆ ಒಟ್ಟು ಒಂಚೂರು ಮೊಬೈಲ್ದು ಮತ್ತು ಟಿ ವಿ ಹುಚ್ಚಿಲ್ಲ ಅಂತ ನಂಗೆ ಅದು ಕೇಳಿನ ಭಯಂಕರ ಖುಷಿ ಆತು. ಈಗಿನ ಕಾಲ್ದಾಗ ಬರೇ ಮೊಬೈಲ್, ಹುಡುಗರು ಹುಡುಗರು ಬರೇ ಮೊಬೈಲ್ ಮೊಬೈಲ್ ಅಂತಾವೆ. ಎಷ್ಟು ಚಂದಕ್ಕೆ ಆ ಹುಡುಗ ನಾವು ಕೇಳಾಕತ್ತೀವಿ ವಾಯುನ ತೊಗೊಂಡು ಹೋಗ್ತೇನೆ ಅಂದ್ರೆ ಹ್ಞೂ ಅನ್ನಕತ್ತಿದ್ಲಕ್ಕಿ. ಆ ಡ್ಯಾನ್ಸ್ ಮಾಡಕತ್ತಿತ್ತೆಲ್ಲ ಹಚ್ಕೊಂಡು ಹಾಡು ಇದು ಹಾಡು ಹಚ್ಚಿರಿ ಅದು ಹಚ್ಚಿರಿ ಡ್ಯಾನ್ಸ್ ಮಾಡ್ತೇನೆ ಅಂಥೇಳಿ. ಅದಾದ್ಮ್ಯಾಗ ಅಂದ್ಲು ನಾ ಟಾಯ್ದು ಆಟ ಆಡ್ತೇನೆ, ನಾನು ಟಾಯ್ ಮಾರಕ್ಕಿ, ನೀವೆಲ್ಲರೂ ನನ್ನ ಕಡೆಯಿಂದ ಟಾಯ್ ಇಸ್ಕೊರಿ, ನಾನು ನಿಮ್ಗೆ ನೀವು ನಂಗೆ ರೊಕ್ಕ ಕೊಡ್ಬೇಕು, ನಾ ಟಾಯ್ ಮಾರ್ತೇನೆ ಅಂತೇಳಿ. ನಾವು ಇವನ್ನೆಲ್ಲ ಆಟ ಆಡೇವಿ. ಈಕಿ ಆಟ ಆಡ್ಬೇಕಾದ್ರೆ ಎಲ್ಲ ಅನ್ಸಕತ್ತಿತ್ತು, ನನಗೆಲ್ಲ ನೆನಪು ಬರಾಕತ್ತಿತ್ತು. ನಂಗೆ ಹುಡುಗ್ಯಾರಂದ್ರೆ ಭಯಂಕರ ಇಷ್ಟ. ನಂಗೆ ಸ್ಪೆಷಲಿ ಹುಡುಗ್ಯಾರಂದ್ರೆ ಲಿಟ್ರಲಿ ನಂಗೆ ಭಾಳ ಕ್ಯೂಟ್ ಅನ್ನಿಸ್ತಾರೆ. ಅದ್ರಾಗ ಈ ಹುಡುಗಿಯರು ಇಷ್ಟು ಮಾತಾಡ್ತಾಳೆ, ಕಂಟಿನ್ಯೂಸ್ ಮಾತಾಡ್ತಾಳೆ, ನಂಗೆ ಭಾಳ ಲೈಕ್ ಆಗಿದ್ಲು. ಆಕಿಗೆ ನಾವು ಅನ್ನಕತ್ತಿದ್ವಿ ಟಾಕ್ ಆ್ಯಂಡ್ ಟಮ್ ಟಾಯ್ ಕೊಡು, ನಾವು ಹತ್ತು ರೂಪಾಯಿ ಕೊಡ್ತೇವೆ ನಿಂಗೆ ಹಿಂಗೆ ಕಾಡ್ಸಾಕತ್ತಿದ್ವಿ. ಆ್ಯಕ್ಚುಲಿ ಆಕಿ ಅವ್ರು ನಾರ್ತ್ ಈಸ್ಟ್ ಅಂದ್ಕೂಡ್ಲೆ ಅವ್ರಿಗೆ ಹಿಂದಿನ್ಯಾಗ ಮಾತಾಡಕತ್ತಿದ್ಲು ಆಕಿ. ಆಕಿ ಡೇ ಕೇರ್ದಾಗ ಇರ್ತಾಳಲ್ಲ, ಸೊ ಹಿಂಗಾಗಿ ಆಕಿಗೆ ಮರಾಠಿ ಸ್ವಲ್ಪ ಸ್ವಲ್ಪ ಬರ್ತೈತಿ.
ಹಾಯ್ ಆಲ್, ಇದು ಈವ್ನಿಂಗ್ ಆಗೈತಿ. ಆ್ಯಕ್ಚುಲಿ ನಾವು ಇವತ್ತು ಗ್ರಾಸರಿ ತರಕ್ಕೆ ಹೊಂಟೀವಿ.
ವಾಯಂದು ಊಟದ ಟೈಮ್ ಆಗಿತ್ತು, ಹಿಂಗಾಗಿ ನಾ ಊಟ ಆಲ್ರೆಡಿ ತೊಗೊಂಡ ಬಂದಿದ್ದೆ ಅವಂಗೆ. ಈಗ ಸಂಜೆ ಆಗಿತ್ತಲ್ಲ, ನಾನು ನನ್ನ ಹಸ್ಬೆಂಡ್ಗಂದೆ ನೀವು ಅಲ್ಲೇ ಕೂತ್ಕೊಂಡು ಊಟ ಮಾಡಿಸ್ರಿ ಅಂದ್ರೆ ನಾನೆಲ್ಲ ಶಾಪಿಂಗ್ ಮಾಡ್ತೇನೆ ಅಂಥೇಳಿ ನಾನೆಲ್ಲ ಶಾಪಿಂಗ್ ಮಾಡಿದೆ. ಯಾಕಂದ್ರೆ ಅವ್ರು ಅವ್ನ ಅಲ್ಲೇ ಕೂತ್ಕೊಂಡಿದ್ರು. ಒಂದೊಂದು ಸಲ ಏನಾಕೈತಿ ಚೆಕ್ ಮಾಡ್ತೀವಿ ಅಲ್ಲೇ ಒಂದಿಷ್ಟು ಎಷ್ಟು ಎಷ್ಟು ಪಾಸಿಬಲ್ ಅಷ್ಟು ಬಿಲ್ನ, ಇಲ್ಲಾಂದ್ರೆ ಒಂದೊಂದು ಸಲ ಡಬಲ್ ಹಚ್ಬಿಟ್ಟಿರ್ತಾರೆ, ಒಂದೇನೋ ಹಚ್ಬಿಟ್ಟಿರ್ತಾರೆ, ಮತ್ತೆ ಬರೋಕ್ಕಾಗೋದಿಲ್ಲ. ಒಂದು ಸಲ ಬರೋದು ರಗಡ್ ಆಕೈತಿ. ಹಿಂಗಾಗಿ ಅವ್ರು ನನ್ನ ಹಸ್ಬೆಂಡ್ ಬಿಲ್ ಚೆಕ್ ಮಾಡಾಕತ್ತಿದ್ರು. ಆಮ್ಯಾಗ ವಾಯುಗೆ ಹಂಗೆ ಹೆಂಗೆ ವೀಕ್ ಡೇಸ್ದಾಗ ಹೋಕ್ಕೇವಲ್ಲ ನಾವು, ಭಾಳ ಗದ್ದಲ ಇರೋಂಗಿಲ್ಲ, ಅದೊಂದು ಚಲೋ. ವೀಕೆಂಡ್ನಾಗ ಹೋಕ್ಕೇವೆ, ಬಟ್ ಭಾಳ ರೇರ್ ವೀಕ್ ಡೇಸ್ದಾಗ ಹೋಗೋದು ನಾವು. ನೋಡಿರಿ ವಾಯು ಆಲಸ್ಟ್ ಅಳಕ್ಕೆ ಸ್ಟಾರ್ಟ್ ಮಾಡಿದ. ನಾವು ವಾಯುಗೆ ಅಂತೇಳಿ ಶಾಪಿಂಗ್ ಮಾಡೋಣ ಅಂತೇಳಿ ನಮ್ಮ ಹಸ್ಬೆಂಡ್ ಅಂದೆ, ಅವಂಗಂತೇಳಿ ಟಿ ಶರ್ಟ್ ತೊಗೊಳಕತ್ತಿದ್ವಿ. ಮ್ಯಾಕ್ಸ್ದಾಗ ಬಂದ್ವಿ ನಾವು, ಆಫರ್ ಇತ್ತಲ್ಲ ಹಿಂಗಾಗಿ ತೊಗೊಂಡ್ರಾತಂಥೇಳಿ. ನಂಗೆ ಇದು ಬ್ಲೂ ಕಲರ್ ಲೈಕ್ ಆತು, ಇದೊಂದು ತೊಗೊಂಡೆ. ಎಲ್ಲೋಕ್ಕಿಂತ ಬ್ಲೂ ಚಲೋ ಅನ್ಸಾಕತ್ತದ ಅಂದ್ಕೊಂಡು ನಾನು ಬ್ಲೂ ತೊಗೊಂಡೆ, ಎಲ್ಲೋ ಏನು ತೊಗೊಲಿಲ್ಲ. ಆಮೇಲೆ ಮೋಸ್ಟ್ಲಿ ಹಂಡ್ರೆಡ್ ರುಪೀಸ್ ಈಚ್ ಬಿದ್ವು ಇವು. ಹಂಡ್ರೆಡ್ ರುಪೀಸ್ ಒಂದು ಟಿ ಶರ್ಟ್. ಮೂರು ತೊಗೊಂಡೆ ನಾನು, ಒಂದು ಹಾಂ ಇದನ್ನೊಂದು ತೊಗೊಂಡೆ, ಆಮ್ಯಾಗ ಇನ್ನೊಂದು ಆರೆಂಜ್ ತೊಗೊಂಡೆ. ನಂಗೆ ಇವು ಮೂರು ಲೈಕ್ ಆದವು. ಹಿಂಗಾಗಿ ಇವ್ನ ಮೂರು ತೊಗೊಂಡು ಅವ ಮತ್ತು ಭಾಳ ಅಳಾಕತ್ನ ಅಂದ್ಕೊಳ್ಳೆ ನಾವು ಹೆಚ್ಚಿಗೆ ನೋಡಕ್ಕೆ ಹೋಗಲಿಲ್ಲ. ಮನೆಗೆ ಬರ್ಬೇಕಂತೇಳಿ, ಯಾಕಂದ್ರೆ ಮತ್ತೆ ಅಳಾಕತ್ನಂದ್ರೆ ಸಮಾಧಾನ ಆಗಂಗಿಲ್ಲ. ಆಮ್ಯಾಗ ವಂಶನು ಬಿಟ್ಟು ಹೋಗಿರುತ್ತೆ, ವಂಶ್ ಒಟ್ಟು ನಮ್ಮ ಜೊತೆ ಗ್ರಾಸ್ರಿ ಶಾಪಿಂಗ್ ಬರಂಗಿಲ್ಲ, ಅವ್ನಿಗೆ ಬೇಸ್ರ ಆಕೈತಿ. ಹಿಂಗಾಗಿ ಅವ ಮನ್ಯಾಗ ಒಂದು ಇರ್ತಾನೆ, ಸ್ಕೂಲ್ ಒಂದು ಇರ್ತೈತಿ ನೆಕ್ಸ್ಟ್ ಡೇ. ಹಿಂಗಾಗಿ ಮತ್ತು ಇವನ್ನ ಸೆಲೆಕ್ಷ ಮಾ ಸೆಲೆಕ್ಷನ್ ಮಾಡ್ಕೊಂಡು ಮನೆಗೆ ಬಂದೆ.
ಆ ಮ್ಯಾಕ್ಸ್ನಾಗ ಇದೊಂದು ಸಾಫ್ಟ್ ಟಾಯ್ ತೊಗೊಂಡು, ಇದು ಭಾಳ ಚಂದ ಕಾಣಕತ್ತೈತೆ ಅಂತೇಳಿ ಆಟ ಆಡ್ತಾನಲ್ಲ ಅಂಥೇಳಿ. ಅವನೇನು ಇವತ್ತಿನವರೆಗೂ ಅದನ್ನ ಮುಟ್ಟಾಕ ತಯಾರಿಲ್ಲ, ಸುಮ್ಮನೆ ವೇಸ್ಟ್ ಅದು ತೊಗೊಂಡು ಬಂದಿದ್ದು. ನೋಡೋಣ ದೊಡ್ಡವ ಆದ್ಮ್ಯಾಗ ಆಡ್ತಾನಲ್ಲ ಅಂಥೇಳಿ. ಒಟ್ಟಿಗೆ ಎದ್ದು ನಿಂದಿರ್ಬೇಕಂತ ಭಾಳ ಐತಿ, ತಾನಾಗಿ ಎದ್ದು ನಿಂದ್ರಾಕ ಟ್ರೈ ಮಾಡ್ತಾನೆ. ನೋಡ್ರಿ ಹೆಂಗೆ ಎದ್ದು ನಿಂದಿರ್ತಾನೆ. ಬರೀ ಎದ್ದು ನಿಂದ್ರದು, ಎಲ್ಲ ಹಿಡ್ಕೊಳ್ಳೋದು, ಎದ್ದು ನಿಂದ್ರದು. ಬೀಳ್ತೇನೆ ಅಂತೇಳಿ ಒಂಚೂರು ಹೆದರಿಕೆನೇ ಇಲ್ಲ. ಒಂದು ಸಲ ಯಾವಾಗಾರ ಅನ್ನಿಸ್ತಂದ್ರೆ ಗಟ್ಟಿ ಕೈ ಹಿಡಿತಾನೆ, ಇಲ್ಲಾರ ಬರೀ ಎದ್ದು ನಿಂದ್ರೋದು. ನಮ್ಗೆ ಹೆದರಿಕೆ ಆಗೈತೆ ಅವ್ನು ನೋಡಿ. ಮಾರ್ನಿಂಗ್
ಹಾಯ್ ಆಲ್, ಇವತ್ತು ನಾವು ವಂಶನ್ ಬರ್ಡೇದ ರಿಟರ್ನ್ ಗಿಫ್ಟ್ಸ್ ಮತ್ತು ಸಾರಿ ಶಾಪಿಂಗ್ ಹೊಂಟೇವಿ. ನಾನು ನನ್ನ ಫ್ರೆಂಡ್. ಈ ವಾಯು ನಾನು ಬಿಡವಲ್ಲ, ಗೊತ್ತಾಗೈತೆ ಅವಾಗ ನಾವು ಹೊರಗೆ ಹೊಂಟೇವಿ ಅಂತ ಹೇಳಿ. ವಾಯುನ್ ಜವಳನೂ ಐತಿ. ಸೊ ಹಿಂಗಾಗಿ ನಮ್ಮ ಮಮ್ಮಿ ಅಂದ್ರೆ ಅಲ್ಲೇ ಸಾರಿ ತಗೋ ಅಂತೇಳಿ. So sari shopping, return gifts shopping ಮಾಡಕ್ ಹೊಂಟೇವಿ. ಬಾಯ್, ಟಾಟಾ.
नहीं है। He will not give.
बेटा, ब्रेकफास्ट वगैरह नहीं करना है?
He will, वो बोल रहा है चल ग्राइंडिंग करते हैं कंप्यूटर पर। मैं तेरे को पूछ रहा हूँ उधर।
नहीं बेटा, एग्जाम है ना, रुकना।
वही तो बोल रहा हूँ।
हाँ चल।
मैं तेरे को बस ग्राइंडिंग करते नहीं बोल रहा।
ನನ್ನ ಫ್ರೆಂಡ್ ಹೆಂಗೆ ಫುಲ್ ಪ್ಯಾಕ್ ಮಾಡ್ಕೊಂಡು ನೋಡ್ರಿ ಇಲ್ಲಿ. ಮಳಿಯಾರ ಮಳೆ ಸಂಬಂಧ ಬ್ಯಾಸರ ಆಗ್ಬಿಟ್ಟೈತೆ. ಆ ನಮ್ನಿ ಮಳೆ ಅವತ್ತೊಂಚೂರು ಸನೀತ ಅಂತ ಹೇಳಿ ಬಿಸಿಲೈತಿ, ಭಾಳ ಮಳೆ ಇಲ್ಲ ಅಂತ ಹೊಂಟಿದ್ವಿ ನೋಡ್ರಿ. ನಡಕ ಮಳೆ ಬಂದ್ಬಿಡ್ತು. ಮತ್ತು ಸೈಡಿಗೆ ನಿಲ್ಸಿರೋ ರೇನ್ಕೋಟ್ ಹಾಕ್ಕೊಂಡ್ವಿ. ಆದ್ರೆ ಮಳೆ ಮಾತ್ರ ಭಾಳ ಇತ್ತು. ಮತ್ತು ಮಾಲ್ ಆ್ಯಕ್ಚುಲಿ ನಾವು ಹೋಗಿದ್ದು ಮೇನ್ ಇದು ಮಾರ್ಕೆಟ್ ಅಂತಾರೆ, ಲಕ್ಷ್ಮೀ ರೋಡ ಫೇಮಸ್ ಇದು ಶಾಪಿಂಗಿಗೆ. ಪುಣಾದಾಗಂತೂ ಲಿಟ್ರಲಿ ಏನಾರ ಹೆಣ್ಮಕ್ಳಿಗೆ ಶಾಪಿಂಗ್ ಮಾಡೋ ಹಾಬಿ ಇತ್ತಂದ್ರೆ, ಮತ್ಲಬ್ ಒಬ್ಬೊಬ್ರಿಗೆ ಇರ್ತೈತಲ್ಲ ಶಾಪಿಂಗ್ ಭಯಂಕರ ಮಾಡೋದು. ನಂಗಾರ ಇಷ್ಟು ಇಲ್ಲಿ ಬರೋಕೆ ಎಷ್ಟು ಇಷ್ಟ ಆಕೈತಿ. ನಿಮಗೆಲ್ಲ ಸಿಗ್ತಾವಿಲ್ಲೇ, ಏನು ಸಿಗುವುದಿಲ್ಲ ಅಂತಲ್ಲ. ಇದು ಮೇನ್ ಪೂನಾದ ದಗಡು ಸೇಠ್ ಗಣಪತಿ ಇದು, ನೀವು ನೋಡ್ಬೋದು. ಇದು ಎಕ್ಸಿಟ್, ಆ್ಯಕ್ಚುಲಿ ಎಕ್ಸಿಟ್ ಇದು ಗೇಟ್ ಇದು. ಫುಲ್ ರಶ್ ಇರ್ತೈತಿ. ಟ್ರಾಫಿಕ್ ಹೆಂಗೆ ಇರ್ತದೆ ಅಂದ್ರೆ ಟೂ ವೀಲರ್ ಹಚ್ಬೇಕಂದ್ರೆ ಹುಡುಕಿ ಹುಡುಕಿ ಹಚ್ಬೇಕು, ಆ ನಮ್ನಿ ಟ್ರಾಫಿಕ್ ಇರ್ತೈತಿ. ನಾವು ಹೋಗಿದ್ದು ಒಂಚೂರು ನೋಡ್ರಿ, ಇದು ದಗಡು ಸೇಠ್ ಗಣಪತಿ ಇದು ಬ ಟೆಂಪಲ್ ಫೇಮಸ್ ಐತಿ ಇದು. ಸೊ ಇಲ್ಲೇ ಲಕ್ಷ್ಮೀ ರೋಡ್, ಇದಕ್ಕೆ ಲಕ್ಷ್ಮೀ ರೋಡು ಅಂತಾರೆ. ಹಿಂಗೆಲ್ಲ ನಿಮ್ಗೆ ಲೇಡೀಸ್ಗಾರ ಅಬ್ಬಬ್ಬಬ್ಬ ಇಷ್ಟು ಚಂದ ಇರ್ತಾವಲ್ಲ. ಎಷ್ಟು ತೊಗೊಂಡ್ರು ಒಂದು ಮುಂಜಾನೆ ಹೋಗಿರ್ತೇವೆ ನಾವು, ಸಂಜೆ ಆದರೂ ಬರೋಂಗಿಲ್ಲ. ಏ ಇಷ್ಟು ಕಲೆಕ್ಷನ್ ಚಲೋ ಇರ್ತೈತಿ. ರವಿವಾರ ಪೇಟೆ ಲಕ್ಷ್ಮೀ ರೋಡ್ ಅಂದ್ರೆ ನಮ್ಮ ಫೇವ್ರೇಟ್ ಶಾಪಿಂಗಿಗೆ. ನೀವು ಆನ್ಲೈನ್ಗಿಂತ ಆನ್ ಏನು ಅಮೆಝಾನ್ದಾಗ ಸಿಗ್ತಾವೆ ಅವೆಲ್ಲ ಇಲ್ಲಿ ಸಿಗ್ತಾವೆ, ಸ್ವಲ್ಪ ಕಡ್ಮೆ ರೇಟಿಗೆ ಸಿಗ್ತಾವೆ. ಹಿಂಗಾಗಿ ನಮ್ಗೆ ಇಲ್ಲೇನಾರ ತೊಗೋಬೇಕಂದ್ರೆ ನಾವು ಇಲ್ಲೊಂದು ದೊಡ್ಡ ಲಿಸ್ಟ್ ತೊಗೊಂಡು ಬಂದಿರ್ತೇವೆ. ನನ್ನ ಆ್ಯಕ್ಚುಲಿ ವಾಯೊಂದು ಜವಳನೂ ಇತ್ತಲ್ಲ, ಜವಳಕ್ಕೆ ನಮ್ಮ ಮಮ್ಮಿ ನಮ್ಗೆ ಎಲ್ಲರಿಗೂ ರೊಕ್ಕ ಕೊಟ್ಬಿಟ್ಟಿದ್ಲು, ನೀವು ನಿಮಗೆ ಯಾವ ಲೈಕ್ ಅಕ್ಕೋ ನೀವು ತೊಗೋರಿ ಅಂಥೇಳಿ. ಸೊ ನಾವು ಬಂದು ನೋಡ್ರಿ, ನಾನು ಬಂದು ಅಲ್ಲಿ ಪಾರ್ಕ್ ಮಾಡಿದ್ಮ್ಯಾಗ ಫಸ್ಟ್ ಕಂಡಿದ್ದ ಈ ಶಾಪು. ಇಷ್ಟು ಚಂದ ಇಯರಿಂಗ್ಸ್ ಆಕ್ಸಿಡೈಸ್ಡ್ ಇದು ಜ್ಯುವೆಲರಿ ಇದ್ವಲ್ಲ, ನಾ ಇಷ್ಟು ತೊಗೊಂಡೆ. ನಂಗಾರ ಭಾಳ ಲೈಕ್ ಅದು. ಒಂದು ನಾಲ್ಕೈದು ಜೊತೆ ನಾನು ತೊಗೊಂಡೆ. ಇಲ್ಲೇ ಒಂದು ನೆಕ್ಲೆಸು ತೊಗೊಂಡೆ, ನಂಗೆ ಭಾಳ ಲೈಕ್ ಅದು. ಆಮ್ಯಾಗ ಇಲ್ಲೇ ನನ್ನ ಫ್ರೆಂಡನ್ನು ಹಾಂ ನಾನು ಇದನ್ನೊಂದು ತೊಗೊಂಡೆ ಕ್ಲಿಪ್. ನನ್ನ
लक्ष्मी को फोन कर.
ನಾವು ಫೇಮಸ್ ಪೂನಾದ ಶಾಪ್ ಅಂದ್ರೆ ಸ್ವಾಮಿನಿ ಅಂಥೇಳಿ. ಅಲ್ಲಿ ನಾವು ಜವಳದ ಕ ಸೀರೆ ಶಾಪ್ ಮಾಡಕ್ಕೆ ಬಂದೆ ನಾನು ಶಾಪಿಂಗಿಗಂತ. ವೆರೈಟಿ ಭಾಳ ಇರ್ತಾವೆ ಅವ್ರ ಕಡೆ. ಸೊ ನೋಡಿದೆ, ನಂಗೆ ಇದು ಲೈಕ್ ಆತು, ಬಟ್ ನಂಗೆ ಯಾಕೋ ಅಷ್ಟು ಲೈಕ್ ಅನ್ನಿಸ್ಲಿಲ್ಲ. ಎರಡು ಇದ್ರಾಗೆ ಕಲರ್, ಒಂದು ಕ್ರೀಮ್ ಕಲರ್ ಇತ್ತು, ಒಂದು ಇದಿತ್ತು. ನನಗೆ ಆಫ್ ವೈಟು ಕ್ರೀಮ ಭಾಳ ಲೈಕ್ ಆಗಾಕತ್ತಿತ್ತು. ನನಗೆ ನನ್ನ ಫ್ರೆಂಡಿಗೆ ಇದು ಲೈಕ್ ಆಗಿತ್ತು. ನಾನು ಅಂದೆ ಒಂದು ಸಲ ಅದನ್ನೂ ಹಾಕಿ ನೋಡ್ತೀನಿ ವೇರ್ ಮಾಡಿ ಸೈಡಿಗೆ ಹಂಗೆ. ಸೊ ನಂಗೆ ಯಾವ್ದು ಫೈನಲ್ ಲೈಕ್ ಆಕೈತೆ ಅದು ತೊಗೋತೀನಿ ಅಂತಂದೆ. ಸೊ ನಾನು ಅವ್ರು ಹಾಕಿ ನೋಡಿದ ಮೇಲೆ ನಂಗೆ ಇದು ಭಾಳ ಲೈಕ್ ಆತು. ಆ್ಯಕ್ಚುಲಿ ನನಗೆ ಇದಕ್ಕಿಂತ ಇನ್ನೊಂದು ಏನಂದ್ರೆ, ನಾವು ಹೆಣ್ಮಕ್ಳದ್ದು ಇನ್ನೊಂದು ಏನು ಪ್ರಾಬ್ಲಮ್ ಅಂದ್ರೆ ಒಂದು ಸೀರೆ ತೊಗೊಳಕ್ಕೆ ಹೋಗಿ ಎರಡು ಮೂರು ತೊಗೋತೇವೆ ನೋಡಿರಿ. ಆ್ಯಕ್ಚುಲಿ ಅಷ್ಟು ನಮ್ಮ ಮನಸ್ಸು ಚಂಚಲ ಇರ್ತೈತಿ ಸೀರೆ ಶಾಪಿಂಗ್ ಹೋಗ್ಬಿಟ್ವಿ ಅಂದ್ರೆ. ನಂಗೆ ಲೈಕ್ ಆಗಿದ್ದು ಈ ಸಾಡಿ, ನನ್ನ ಫ್ರೆಂಡಿಗೆ ಲೈಕ್ ಆಗಿದ್ದು ಆ ಸಾಡಿ. ನಾನು ಅಂದೆ ನಾ ಇದು ತೊಗೋತೇನೆ ಅಂತ, ಆಕೆ ಅಂದ್ಲು ಅದನ್ನೂ ತಗೋ ಅಂತ ಹೇಳಿ. ಸೊ ನಾನು ಇದನ್ನೂ ತೊಗೊಂಡೆ. ಅಂದ್ರೆ ಬ್ಲೂ ಕಲರ್, ಈ ಬ್ಲೂ ಕಲರ್ ನಂಗೆ ಲೈಕ್ ಆತು, ನಾ ಈ ಬ್ಲೂ ಕಲರ್ ತೊಗೊಂಡೆ. ಮತ್ತು ಅದು ಆಫ್ ವೈಟ್ ಕ್ರೀಮ್ ಕಲರ್ ಏನಿತ್ತಲ್ಲ ಅದನ್ನೂ ತೊಗೊಂಡೆ. ನಂಗೆ ನಂಗೆ ಸ್ಪೆಷ್ಲಿ ಇದು ಬ್ಲೂ ಕಲರ್ ಸಾಡಿ ಭಾಳ ಲೈಕ್ ಆತು. ಸೊ ಎರಡು ಎರಡು ಸೀರೆ ತೊಗೊಂಡು ನಮ್ಮ ಭಾಬಿಗೂ ಒಂದು ಸೀರೆ ತೊಗೊಂಡೆ ನಾನು. ನಾನು ಸಾಕ್ಷಿಗೆ ಆಕೆಗೂ ಉಡಿಸ್ಬೇಕಿತ್ತು ನಾವು, ಹಿಂಗಾಗಿ ಆಕೆಗೂ ಒಂದು ಸೀರೆ ತೊಗೊಂಡೆ ನಾನು. ಇದು ಸೇಮ್ ಒಳಗೆ ಕಲರ್ ಡಿಫ್ರೆಂಟ್ ಇತ್ತು. ಆಕೆಗೂ ಆ ಸೀರೆ ತೊಗೊಂಡು ಒಂದಾದ್ಮ್ಯಾಗ ಒಂದು ಅವ್ರು ತೋರ್ಸಾಕತ್ತಿದ್ರು. ಯಾಕಂದ್ರೆ ನಾವು ಲಘು ಹೋಗಿದ್ವಿ, ಅಷ್ಟು ಗದ್ದಲ ಇರಲಿಲ್ಲ ಆ ಸಾರಿ ಅಂಗಡ್ಯಾಗ. ಹೀಗಾಗಿ ಚಲೋ ಅನ್ನಿಸ್ತು ಶಾಂತ ರೀತಿಯಿಂದ ಶಾಪಿಂಗ್ ಮಾಡೋಕೆ. ಸೊ ಫೈನಲಿ ಎರಡು ಮೂರು ಸೀರೆ ತೊಗೊಂಡು ಅಲ್ಲಿಂದ ನಾವು ನೆಕ್ಸ್ಟ್ ಹೋದ್ವಿ. ಯಾಕಂದ್ರೆ ಏನೂ ತಿಂದಿರಲೇ ಇಲ್ಲ ನಾವು. ಭಾಳ ಪಟ ಪಟ ಅಂಥೇಳಿ ಶಾಪಿಂಗ್ ಮಾಡಕತ್ತಿದ್ವಿ. Vansh Birthday shopping ಎಲ್ಲ ಇತ್ತು. ಆಮ್ಯಾಗ ಆಕೆ ಅಂದ್ಲು ಇದೊಂದು ಸೋನ್ ಸಾಫಾ ಅಂತೇಳಿ ಫೇಮಸ್ ಇದು ಮಹಾರಾಷ್ಟ್ರದಾಗ. ಸೊ ಹಿಂಗಾಗಿ ನನ್ನ ಫ್ರೆಂಡ್ ಅಂದ್ಲು ನಾ ಒಂದು ಜ್ಯುವೆಲರಿ ಏನಾರ ಖರೀದಿ ಮಾಡ್ತೇನೆ ಬಾ ಅಂತ. ಸೊ ನನಗೆ ಆ್ಯಕ್ಚುಲಿ ಇದ್ರಾಗ ಒಂದು ಮಂಗಳಸೂತ್ರ ಭಾಳ ಲೈಕ್ ಆಗಿತ್ತು. ಆಕೆಗೆ ಹೇಳಿ ಆ ಮಂಗಳಸೂತ್ರ ಆಕೆಗೆ ಹೇಳ್ದೆ ನೀ ತಗೋ ಅಂತೇಳಿ, ಚಂದ ಐತಂತ. ಆಕೆ ಆ್ಯಕ್ಚುಲಿ ಅಷ್ಟು ಆರ್ಟಿಫಿಷಿಯಲ್ ಜ್ಯುವೆಲರಿ ಅಂದ್ರೆ ಭಾಳ ಲೈಕ್ ಮಾಡಂಗಿಲ್ಲ ಮಂಗಳಸೂತ್ರ ಇಂಥವೆಲ್ಲ. ನಾನು ಇದು ಭಾಳ ಚಂದ ಆಕೈತಿ, ಹೆಂಗಂದ್ರು ಫೆಸ್ಟಿವಲ್ಲು ಸಮೀಪ ಅದಾವಲ್ಲ ಈಗ, ಈಗ ತಗೋ ಅಂದ್ಕೂಡ್ಲೆ ಅದನ್ನು ತೊಗೊಂಡ್ಲಾಕಿ. ಅದಾದ್ಮ್ಯಾಗ ನಾವು ಏನೂ ತಿಂದಿರಲೇ ಇಲ್ಲ ಬೆಳಗ್ಗೆಯಿಂದ. ಹಿಂಗಾಗಿ ಇದು ಚಿತ್ರಳೆ ಬಂದು ಅಂತೇಳಿ ಇದು ಫುಲ್ ಫೇಮಸ್ ಐತಿ ಪೂನಾನ್ಯಾಗ. ಇವ್ರದ್ದೆಲ್ಲ ಪ್ರಾಡಕ್ಟ್, ತುಪ್ಪ, ಬೆಣ್ಣೆ ಎಲ್ಲನೂ, ಹಾಲು, ಮಜ್ಜಿಗೆ ಎಲ್ಲ ಮಾರ್ತಾರೆ, ಡೈರಿ ಪ್ರಾಡಕ್ಟ್ಸ್ ಎಲ್ಲ ಮಾರ್ ಮಾರ್ತಾರೆ ಇವ್ರು. ಇವ್ರು ಸ್ವೀಟ್ಸು ಎಲ್ಲ ಮಾರ್ತಾರೆ. ಸೊ ನಾವು ಇಲ್ಲಿ ಬ ಕೇಸರಿ ಬಾದಾಮ್ ಕುಡಿದ್ವಿ. ಹಾಲು ಭಾಳ ಚಲೋ ಇತ್ತು. ಸೊ ನಾನೊಂದು ಆಕೆ ಒಂದು ಕುಡ್ದು ಆಮ್ಯಾಗ ಬಂದ್ವಿ ನಾವು. ಈ ಮಾರ್ಕೆಟ್ ನೋಡ್ರಿ, ಇದು ಫೇಮಸ್ ತುಳಸಿ ಬಾಗ್. ಇದು ಲೇಡೀಸ್ ಯಾರು ಪುಣೆನಾಗ ಅದಾರ ಅವ್ರ ಫೇವ್ರೇಟ್ ಅನ್ಬೋದು ಇದು. ಆದ್ರೆ ಭಾಳ ರಶ್ ಇರ್ತೈತಿ ಇಲ್ಲಿ. ಜೆಂಟ್ಸ್ಗಳು ಬರಾಕೆ ಒಟ್ಟು ಬಲ್ವಲ್ ಅಂತಾರೆ. ಗಂಡು ಮಕ್ಳಿಗೆ ಲೈಕ್ ಆಗ್ಲಾರ್ದಂಥದ್ದು, ಬಟ್ ಹೆಣ್ಮಕ್ಳಿಗೆ ಲೈಕ್ ಆಗುವಂಥದ್ದು ಮ ಇದು ಇದು ತುಳಸಿ ಬಾಗ. ಎಲ್ಲ ಇಷ್ಟು ಚಂದ ಚಂದ ಇರ್ತಾವೆ ವೆರೈಟೀಸ್ ಎಲ್ಲ, ಸ್ಪೆಷಲಿ ಜ್ಯುವೆಲರಿ ಎಲ್ಲ ಎಲ್ಲ ಸಿಗ್ತಾವೆ ಇಲ್ಲಿ, ಅರಿವಿ ಗಿರಿವಿ ಎಲ್ಲ. ಸೊ ನಾವಿಲ್ಲೇ ಬಂದು ನಮ್ಮ ಫ್ರೆಂಡ್ ತಂಗಿ ಮಗ ಮಕ್ಳು ಅದಾರ, ಆಕೆ ಟ್ವಿನ್ಸ್. ಅವ್ರು ಬೆಂಗ್ಳೂರಾಗ ಇರ್ತಾರೆ, ಅವ್ರು ಶಾಪಿಂಗ್ ಹೋಗಂಗಿಲ್ಲ. ಸೊ ಆಕೆ ಅಂದ್ರೆ ನಾನಿಲ್ಲ ಆಕೆ ಅವ್ರಿಗೆ ಕ್ಲಿಪ್ಸ್ ಹೀಗೆಲ್ಲ ತೊಗೋತೇನೆ. ಸಣ್ಣವ್ರು ಅದಾರ ಅವ್ರು, ಈಗ ಫೈವ್ ಇಯರ್ಸ್ ಓಲ್ಡ್ ಅದಾರ. ಸೊ ಆಕಿ ಮತ್ತು ಆಮ್ಯಾಗ ನಾ ಏನು ಸ್ಯಾರಿ ತೊಗೊಂಡಿದ್ವಿ, ಅದಕ್ಕೆ ಅದಕ್ಕೆ ಮ್ಯಾಚಿಂಗ್ ಲಂಗ್ ಲೆಹೆಂಗಾನು ತೊಗೊಳೋದಿತ್ತು. ಸೊ ಲಂಗಾನು ತೊಗೊಳಕ್ಕೆ ಬಂದ್ವಿ. ಇಲ್ಲಿ ನೋಡ್ರಿ, ಎಷ್ಟು ಚಂದ ಅದಾವ, ವೆರೈಟಿ ವೆರೈಟಿ ಕ್ಲಿಪ್ ಅದಾವೆ. ಸೊ ಹಿಂಗಾಗಿ ಆಕಿ ಕ್ಲಿಪ್ ತೊಗೊಂಡ್ಲು. ನಾ ಆಮ್ಯಾಗ ಆಕ್ಸಿಡೈಸ್ಡ್ ಇಷ್ಟು ಚಂದ ಜ್ಯುವೆಲರಿ ಇದ್ದು ಇಲ್ಲೂ. ಇಯರಿಂಗ್ಸ್ ಎಲ್ಲ ನಾವು ಆಲ್ರೆಡಿ ತೊಗೊಂಡಿದ್ದೆ ಅಂತೇಳಿ ನಾನೇನು ಇಲ್ಲಿ ನೋಡಕ್ಕೆ ಹೋಗಲಿಲ್ಲ, ಬಸ್ಟ್ ಜಸ್ಟ್ ನಿಮ್ಗೆ ತೋರಿಸ್ತೇನೆ. ಆಮ್ಯಾಗ ರಿಟರ್ನ್ ಗಿಫ್ಟ್ ತೊಗೊಳಕಂತ ಬಂದ್ವಿ. ನಾ ಆ್ಯಕ್ಚುಲಿ ಇದನ್ನು ಫಸ್ಟ್ ಸೆಲೆಕ್ಟ್ ಮಾಡಿದ್ದೆ ರಿಟರ್ನ್ ಗಿಫ್ಟ್ದಾಗ ಮೊದ್ಲು ನಾನು ಟಿಫಿನ್ ಬ್ಯಾಗ್ ಕೊಡೋಣಂತ. ಆಮೇಲೆ ನಂಗೆ ಯಾಕೆ ಅನ್ನಿಸ್ತು, ಎಲ್ಲರೂ ಹುಡುಗರು ತೊಗೊಂಡು ಹೋಗ್ತಾರಿಲ್ಲ. ಆಮ್ಯಾಗ ಅದು ಪ್ರಿಂಟ್ ಅಷ್ಟು ಹುಡುಗರು ಕೊಡೋಂಗಿರಲಿಲ್ಲ. ಸೊ ಅದು ಕ್ಯಾನ್ಸಲ್ ಮಾಡಿ ಅವ್ನು ನಾನು ರಿಟರ್ನ್ ಗಿಫ್ಟ್ನಾಗ ನಾನು ಚೂಸ್ ಮಾಡಿದೆ ಕಂಪಾಸ್ ಬಾಕ್ಸ. ಬಂದು ಬಂದಾವಲ್ಲ ಈ ಜಿಪ್ಪಿನು, ಎಲ್ಲ ಹುಡುಗರಿಗೂ ಲೈಕ್ ಆಕ್ಕಾವ ಅಂತೇಳಿ. ಅದ್ರಾಗ ಬಾಸ್ಕೆಟ್ ಬಾಲ್ ಥೀಮ್ ಮತ್ತು ಇತ್ತು. ಹುಡುಗಿಯಾರಿಗಂತೂ ಅದು ಯುನಿಕಾರ್ನ್ ಥೀಮ್ ಇತ್ತು. ಸೊ ಅವನ್ನ ನಾ ಚೂಸ್ ಮಾಡಿ ಅವ್ನು ಫೈನಲಿ ತೊಗೊಂಡೆ. ಆಮ್ಯಾಗ ಆ್ಯಕ್ಚುಲಿ ಸಿಕ್ಸ್ ಥರ್ಟಿ ಅನ್ನೋದ್ರಾಗ ಬರೋದಿತ್ತು. ಬಂದ ಮೇಲೆ ನಾನು ಈವ್ನಿಂಗ್ ಆ್ಯಕ್ಚುಲಿ ಸ್ನ್ಯಾಕ್ಸ್ ಖಾಲಿ ಆಗಿತ್ತು. ಸೊ ಸ್ನ್ಯಾಕ್ಸಿಗೆ ಏನೂ ಇರಲಿಲ್ಲ ಅಂಥೇಳಿ ನಾನು ಕೋಡ್ಬಳೆ ಮಾಡಿದೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ. ಆ್ಯಕ್ಚುಲಿ ಭಾಳ ಟೇಸ್ಟಿ ಬಂದಿದ್ವು, ಕ್ರಿಸ್ಪಿನೂ ಬಂದಿ ಕ್ರಿಸ್ಪಿನೂ ಆಗಿದ್ವು. ನಾನು ಬೇಕಂದ್ರೆ ಒಂದು ಸಲ ರೆಸಿಪಿ ಮಾ ನಿಮ್ಗೆ ನಾ ಶೇರ್ ಮಾಡ್ತೇನೆ. ಭಾಳ ಈಸಿ ಐತಿ, ಭಾಳ ಏನು ಡಿಫಿಕಲ್ಟಿನ ಇಲ್ಲ. ಆಮ್ಯಾಗ ಭಾಳ ಲಘುನೂ ಆಕ್ಕವು. ಸೊ ನಾನು ವಂಶಗೆ ಅಂಥೇಳಿ ನಾನು ಮಾಡಿದ್ದೆ ಇವನ್ನ. ಅವಂಗೂ ಭಾಳ ಲೈಕ್ ಆದ್ವು ಇವು. ಸೊ ಈವ್ನಿಂಗ್ ಸ್ನ್ಯಾಕ್ಸ್ನಾಗ ಅವನು ತಿಂತಿದ್ದ, ಸ್ಕೂಲಿಂದ ಬಂದ್ಮ್ಯಾಗ, ಟ್ಯೂಷನ್ಗೆ ಹೋಗಿ ಬಂದಮೇಲೆ.
ಇವತ್ತು ನಾವು ನಂದು ವಂಶನ್ ಬರ್ಡೇಗೆ ರಿಟರ್ನ್ ಗಿಫ್ಟ್ದಾಗ ಇಡಕ್ಕೆ ಒಂದು ಚಾಕ್ಲೇಟ್ ಬೇಕಾಗಿತ್ತು ಅದ್ರ ಜೊತೆ ರ್ಯಾಪ್ ಮಾಡಕ್ಕೆ. ನಾವು ರಿಟರ್ನ್ ಗಿಫ್ಟ್ ಇನ್ನೂ ರ್ಯಾಪ್ ಮಾಡಿಲ್ಲ. ಸೊ ರ್ಯಾಪ್ ಮಾಡ್ಬೇಕಂತ ಹೇಳಿ ನಾವು ಚಾಕ್ಲೇಟ್ ಮತ್ತೊಂದು ಇಲ್ಲೇ ನಮ್ಮ ಮನೆ ಹತ್ರನ ಸೂಪರ್ ಮಾರ್ಕೆಟ್ ಐತಿ ಒಂದು, ಸೊ ತರಾಕ್ ಹೊಂಟೇವಿ. ಇದು ಈವ್ನಿಂಗ್.
ಅವತ್ತು ಆ್ಯಕ್ಚುಲಿ ನಾವು ಈವ್ನಿಂಗ್ ಹೋಗೋಕೆ ಆಗಲಿಲ್ಲ, ಯಾಕಂದ್ರೆ ನಮ್ಮ ಸೊಸೈಟಿ ಗೇಟಿಂದ ಫುಲ್ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು. ಆಫೀಸ್ ಬಿಡೋ ಟೈಮಲ್ಲ, ಎಲ್ಲರೂ ಫುಲ್ ಹೆವಿ ಟ್ರಾಫಿಕ್ ಇತ್ತು. ಎಲ್ಲೂ ಒಂದು ಗಾಡಿ ಹೇಳಾಕತ್ತಿದ್ದ ನಮ್ಮ ವಾಚ್ಮನ್, ಅರ್ಧ ತಾಸು ಆತ್ರಿ ಮೂವ್ ಆಗೋಲ್ಲ ಅಂಥೇಳಿ. ನಾವು ಹೆದರಿ ವಾಪಸ್ ಮನೆಗೆ ಬಂದುಬಿಟ್ವಿ, ಹೋಗಲೇ ಇಲ್ಲ, ಯಾಕಂದ್ರೆ ಎಷ್ಟೊಂದು ಟ್ರಾಫಿಕ್ ಜಾಮ್ನಾಗ ಇರೋದು ಅಂಥೇಳಿ. ಸೊ ನೆಕ್ಸ್ಟ್ ಡೇ ನನ್ನ ಫ್ರೆಂಡ್ ಜೊತೆ ನಾನು ಹೋದೆ. ಕಪಿಲ್ಗೆ ಆ್ಯಕ್ಚುಲಿ ನೆಕ್ಸ್ಟ್ ಡೇ ಆಫೀಸ್ಗೆ ಹೋಗೋದಿತ್ತು. ಸೊ ಹೀಗಾಗಿ ನಾನು ನನ್ನ ಫ್ರೆಂಡ್ ಇಬ್ಬರು ಕೂಡ ನೆಕ್ಸ್ಟ್ ಡೇ ಹೋಗಿ ತೊಗೊಂಬಂದ್ವಿ. ಅವತ್ತೇನು ಹೋಗೋಕ್ಕಾಗಲಿಲ್ಲ ನಮ್ಗೆ.
ಸೊ ನಾನು ಆಕೆ ಫೈನಲಿ ಹೋದ್ವಿ. ಆ ನೆಕ್ಸ್ಟ್ ಡೇ ಹೋಗಿ ತೊಗೊಂಡು ಬಂದ್ವಿ. ಯಾಕಂದ್ರೆ ನಮ್ಮ ಮನೆ ನಮ್ಮ ಸೊಸೈಟಿಯಿಂದ ಸ್ವಲ್ಪ ಸಮೀಪ ಇತ್ತಲ್ಲ, ಹೀಗಾಗಿ ಆಕಿಂದು ಆಕಿದು ಆ್ಯಕ್ಚುಲಿ ವರ್ಕಿಂಗ್ ಡೇ ಅಲ್ಲ, ಆಕೆಗೆ ಏನು ಯಾವ ಕಾಲ್ಸ್ ಇಲ್ಲ, ಹೋಗಿ ತರ್ಬೋದು ಅಂಥೇಳಿ. ಸೊ ಸೊ ಹೋದ್ವಿ. ನಮಗೆ ತೊಗೊಂಬರ್ಬೇಕಾಗಿದ್ದ ಮಂಚ್ ತೊಗೊಂಬಂದ್ವಿ. ಆಮ್ಯಾಗ ಆ್ಯಕ್ಚುಲಿ ದೊಡ್ಡವರು ನಾಲ್ಕು ಮಂದಿ ಹುಡುಗರು ಇದ್ರು. ಅಂದ್ರೆ ಟೆಂತ್ ಅವರೆಲ್ಲ ಎಲ್ಲಿ ಕಂಪಾಸ್ ಬಾಕ್ಸ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಮಾಡಂಗಿಲ್ಲಲ್ಲ. ಸೊ ಹಿಂಗಾಗಿ ಅವ್ರಿಗೆ ನಾನು ಕಿಟ್ಕ್ಯಾಟ್ ಚಾಕ್ಲೇಟ್ ತೊಗೊಂಡೆ. ಅವ್ರಿಗೇನು ರಿಟರ್ನ್ ಗಿಫ್ಟ್ನಾಗ ಏನು ಕೊಡ್ಬೇಕಂತ ಗೊತ್ತಾಗಿರಲಿಲ್ಲ. ಸೊ ಅವರಿಗೆ ನಾಲ್ಕು ಮಂದಿಗೆ ನಾನು ಕಿಟ್ಕ್ಯಾಟ್ ತೊಗೊಂಡೆ ದೊಡ್ಡವು. ಇವ್ರಿಗೆ ಹುಡು ಉಳ್ಕಿದವ್ರಿಗೆಲ್ಲ ಕಂಪಾಸ್ ಬಾಕ್ಸ್ದಾಗ ಹಾಕಕ್ಕೆ ಫೈವ್ ರುಪೀಸ್ದು ಮಂಚ್ ಚಾಕ್ಲೇಟ್ ತೊಗೊಂಡೆ. ಲಘು ಲಘು ಬಿಲ್ ಮಾಡಿಸಿದ್ವಿ, ಯಾಕಂದ್ರೆ ನಾವು ಆಕಿದು ಮತ್ತು ವರ್ಕಿಂಗ್ ಡೇ ಅಲ್ಲ, ಸೊ ಹಿಂಗಾಗಿ ಲೇಟ್ ಆಗಬಾರ್ದು ಅಂತ ಹೇಳಿ. ಆಕೆ ಅವ್ನು ಅವನ್ನ ಆ್ಯಕ್ಚುಲಿ ಸಂಭಾಳ್ಸಾಕತ್ತೈತೆ ನೋಡಿರಿ ವಾಯನ್ ಹಿಡ್ಕೊಂಡು.
So as a return gift ಅಂತ ಹೇಳಿ ಇವನ್ನೆರಡು ತೊಗೊಂಡೇನಿ. ಹುಡುಗಿಯರಿಗೆ ಯುನಿಕಾರ್ನ್, ಹುಡುಗಂಗೆ ಇದು ಬಾಸ್ಕೆಟ್ ಬಾಲ್ದು ಲೈಕ್ ಆಕೈತಿ ಅಂತ ಹೇಳಿ. ಸೊ ಇವೆರಡು ನನ್ನ return as a return gift ಅಂಥೇಳಿ ತೊಗೊಂಡೇನಿ. ನಂಗೆ ಲೈಕ್ ಆದ್ವು ಇವೆರಡು. ಆಮ್ಯಾಗ ಯೂಸು ಮಾಡ್ತಾರೆ, ದಿನ ಬೇಕಾ ಬೇಕಾಕೈತಲ್ಲ. ಸೊ ಹಿಂಗಾಗಿ ಇವನ್ನೆರಡು ನನ್ನ ರಿಟರ್ನ್ ಗಿಫ್ಟ್ ಅಂತ ಚೂಸ್ ಮಾಡಿದೆ.